ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಇದು ಸ್ಪೆಷಲ್ ಅಂದರೆ ನನಗೆ ತುಂಬಾ ಸ್ಪೆಷಲ್ ಆದಂಥ ವಿಡಿಯೋ. ಈ ವಿಡಿಯೋದಲ್ಲಿ ಏನಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ನನ್ನ ಭಾಳ ವರ್ಷಗಳ ಆಸೆ ಇದ್ದಿದ್ದಂಥ ಆಸೆನ ನಮ್ಮ ಮನೆಯವರು ಪೂರೈಸಿದ್ದಾರೆ. ನಾನು ತುಂಬಾ ಇಷ್ಟಪಟ್ಟು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇದೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನೋಡಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಏನನ್ನಿಸ್ತು ನಿಮಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಬಂದು ಎಂದು ನಾವು ಗುರುವಾರ ಬುಧವಾರದ ವ್ಲಾಗ್. ಬುಧವಾರ ನಾನು ವಿಡಿಯೋ ತೊಗೊಂಡಿರೋ ಅಂಥದ್ದು. ಬುಧವಾರ ನೋಡಿ ದಿಢೀರನ್ನಂಗೆ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಎಲ್ಲರೂ ಹೊರಟಿದ್ವಿ, ಮಕ್ಕಳು ಕೂಡ ಬಂದಿದ್ದರು. ತುಂಬಾ ಮೋಡ, ಆಮೇಲೆ ಸೈಕ್ಲೋನ್ ಥರ ಮಳೆ ವಾತಾವರಣ ಇರೋದ್ರಿಂದ ನಮ್ಮನೆಯವರು ಸ್ವಲ್ಪ ಕೆಲಸ ಫ್ರೀ ಆಗಿದ್ದರು. ಫ್ರೀ ಇದ್ದೀನಿ ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಎಲ್ಲಿಗೆ ಅಂತ ಅಂದರೆ ಮುಂದೆ ಹೇಳ್ತೀನಿ. ನೋಡಿ, ಎಲ್ಲರೂ ಚಾಕ್ಲೇಟ್ ಬಾಯಿಗೆ ಹಾಕೊಂಡು ಹೇಳ್ತಾ ಇದ್ದಾರೆ, ಎಲ್ಲರೂ ತಿಂತಾ ಇದ್ದೀವಿ ಅಂತ. ಇದು ತುಂಬಾ ಚೆನ್ನಾಗಿರುತ್ತೆ ಚಾಕ್ಲೇಟು, ಅದಕ್ಕೆ ಹೇಳ್ತಾ ಇದ್ದಾರೆ ಎಲ್ಲರೂ ತಿಂತಾ ಇದ್ದೀವಿ ಅಂತ. ಇನ್ನು ನೋಡಿ, ನಾನೆಲ್ಲ ಬೀಗ ಹಾಕ್ಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನನ್ನ ಭಾಳ ದಿನದ ಆಸೆ ಏನಪ್ಪ ಅಂತಂದರೆ, ನನಗೆ ಕ್ಲಾತಿಂಗ್ ಬಿಸ್ನೆಸ್ ಅಂದರೆ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅನ್ನೋದು ತುಂಬ ಅಂದರೆ ತುಂಬ ಹುಚ್ಚು. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ನನಗೆ. ತುಂಬ ದಿನದಿಂದ ಕೇಳ್ತಿದ್ದೆ. ಆಮೇಲೆ 1.5-2 ವರ್ಷದ ಬ್ಯಾಕು ಅಂಗಡಿ ಕೂಡ ನೋಡಿದ್ವಿ ಗುಬ್ಬಿನಲ್ಲಿ. ನೋಡಿ, ಇದು ಗುಬ್ಬಿ ಮೇಯ್ನ್ ರೋಡಲ್ಲೇ ಹೋಗ್ತಾ ಇರೋದು. ನಾವು ಹೋಗ್ತಾ ಇರೋದು ಬೆಂಗಳೂರಿಗೆ. ಬೆಂಗಳೂರಲ್ಲೇ ಐಟಮ್ ಹಾಕ್ಸಿರೋ ಅಂಥದ್ದು. ನಾನು ಬಟ್ಟೆ ಹೇಳಿದ್ನಲ್ವ, ತುಂಬ ದಿನದಿಂದ ನನಗೆ ಬಟ್ಟೆ ಬಿಸ್ನೆಸ್ ಮಾಡಬೇಕು ತುಂಬಾ ಆಸೆ ಇದೆ ಅಂತ ಯಾವಾಗಲೂ ಕೇಳ್ತಿದ್ದೆ. ಅಂಗಡಿ ಕೂಡ ನೋಡ್ಕೊಂಡು ಬಂದಿದ್ವಿ ಗುಬ್ಬಿನಲ್ಲಿ, ಒಂದು ರೆಂಟಿಗೆ ಮಾಡಿಬಿಡೋಣ ಅಂಗಡಿನ ಅಂತ. ಅಂಗಡಿ ಕೂಡ ನೋಡಿ ವಿಚಾರಿಸಿ ಇದು ಮಾಡ್ಕೊಂಡಿದ್ವಿ. ಪೂಜೆ ಎಲ್ಲ ಮಾಡಬೇಕು ಅನ್ನೋಷ್ಟೊತ್ತಿಗೆ ನಮ್ಮನೆಯವ್ರು ಹೇಳಿದ್ರು, ಹೆಣ್ಮಕ್ಳು ಬೇಡ, ಅಂಗಡಿನಲ್ಲಿ ಕುತ್ಕೊಳ್ಳೋದು ಸರಿ ಹೋಗಲ್ಲ, ನನಗೆ ಯಾಕೋ ಲೈಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ದಿಢೀರನ್ನಂಗೆ ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ಮುಂದೆ ಹೋಗ್ತಾ ಹೇಳ್ತೀನಿ. ಇದು ನೋಡಿ, ರಿಟರ್ನ್ ಬರಬೇಕಾದ್ರೆ ಇದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿರೋದು, ನಾನು ಮುಂದೆ ಹೇಳ್ತೀನಿ. ಒಂದು ಹೋಟೆಲ್ಗೆ ಹೋಗಿದ್ವಿ, ಅಂದರೆ ತುಮಕೂರಲ್ಲಿ ಇದು. ನಾವು ನಮ್ಮ ಬಟ್ಟೆ ಕ್ಲಾತಿಂಗ್ ಶಾಪಿಂಗ್ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ರಿಟರ್ನ್ ಬಂದಾಗ ಕಾರ್ಟೆಕ್ಸಲ್ಲಿ ಇದೊಂದು ಹೋಟೆಲ್ ಇದೆ, ನಾನ್ ವೆಜ್ ಹೋಟೆಲು. ಇಲ್ಲಿಗೆ ಯಾವಾಗಲೂ ನಾವು ಹೋಗ್ತಾ ಇರ್ತೀವಿ ಫ್ಯಾಮಿಲಿ, ತುಂಬಾ ಚೆನ್ನಾಗಿರುತ್ತೆ ಊಟ ಎಲ್ಲ. ಹಾಗಾಗಿ ಹೋಗಿದ್ವಿ. ಅದನ್ನು ಕೂಡ ನನ್ನ ಮಕ್ಕಳು ವಿಡಿಯೋ ಶೂಟ್ ಮಾಡಿದ್ದಾರೆ. ನಾನು ಇದೇನೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿರೋದು ಹೋಟೆಲ್ದೆಲ್ಲ ನನ್ನ ಮಕ್ಕಳೇ ತಗೊಂಡಿರೋಂಥದ್ದು. ನೋಡಿ, ಎಲ್ಲರೂ ಕೂತಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ನಾನ್ ವೆಜ್ ಊಟ. ಬುಧವಾರ ಆಗಿರೋದ್ರಿಂದ ನಾನ್ ವೆಜ್ಜೇ ಊಟ ಮಾಡ್ಕೊಳ್ಳೋಣ ನೈಟ್. ಇನ್ನೇನು ಮನೆಗೆ ಹೋಗಿ ಏನು ಪ್ರಿಪ್ರೇಷನ್ ಮಾಡೋದು, ಟೈಮು ಸ್ವಲ್ಪ ಓವರ್ ಆಗಿತ್ತು. ನಾವು ರಿಟರ್ನ್ ಬರಬೇಕಾದ್ರೆ ಅಲ್ಲೇ 8:45 9 ಗಂಟೆ ಆಗ್ತಾಯಿತ್ತು. ಮನೆಗೆ ಹೋಗಿ ಇನ್ನೇನು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಹೀಗೆ ಸ್ವಲ್ಪ ಈ ಹೊರಗಡೆ ಈ ಶಾಪಿಂಗ್ ಏನಾದರೂ ಹೋದಾಗ ತುಂಬಾ ಸ್ಟ್ರೈನ್ ಆಗುತ್ತೆ.
ಆವಾಗಂತೂ ಅಡುಗೆ ತಿಂಡಿ ಏನೂ ಮಾಡ್ಕೊಂಡು ತಿನ್ನೋದಕ್ಕೆ ಆಗಲ್ಲ. ಅದರಲ್ಲೂ ನಾನು ತೋರಿಸ್ತೀನಿ ಮುಂದೆ ಬ್ಯಾಗ್ಗಳನ್ನು ಎಷ್ಟು ಶಾಪ್ ಮಾಡಿರೋದು ಅಂತ. ಹಾಗಾಗಿ ಸ್ಟ್ರೈನ್ ಆಗಿತ್ತು. ಸರಿ, ಎಲ್ಲರೂ ಅಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ನೋಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಸರ್ವ್ ಮಾಡೋರು ಬಂದಿಲ್ಲ, ಸರ್ವ್ ಅಂದರೆ ಫುಡ್ ಕೊಟ್ಟಿಲ್ಲ, ಕೊಡ್ತಾರೆ. ಆಮೇಲೆ ಈ ಕ್ಲಾತಿಂಗ್ ಬಿಸ್ನೆಸ್ ಬಗ್ಗೆ ಹೇಳ್ತಿದ್ದೆ ಅಲ್ವ, ನನಗೆ ತುಂಬ ದಿನದಿಂದ ಆಸೆ ಇತ್ತು ಅಂತ. ಅದು ಇವಾಗ ಏನು ಚೇಂಜ್ ಆಗಿದೆ ಅಂದರೆ, ನನಗೆ ಅಂಗಡಿ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಅಂಗಡಿ ಆಸೆದು ಅದು ಹೇಳ್ದೆ ಅಲ್ವಾ, ಬೇಡ ಹೆಣ್ಮಕ್ಳು ಓದೋದ್ರ ಕಡೆಗೆ ಸ್ವಲ್ಪ ಗಮನ ಕೊಡು, ಮನೆಯಲ್ಲಿ ಓದಿಸು ಮಕ್ಕಳಿಗೆ ಅಂತ ಯಾವಾಗಲೂ ಹೇಳೋರು. ಅಂಗಡಿನಲ್ಲಿ ಹೋಗಿ ಬಿಸ್ನೆಸ್ ಮಾಡೋಕೆ ಕೂತ್ಕೊಂಡ್ರೆ ರಜಾ ಹಾಕೋದಕ್ಕಾಗಲ್ಲ, ಮತ್ತು ಎಲ್ಲಾದರೂ ಒಂದು ಟ್ರಿಪ್ ಹೋಗೋದಕ್ಕೆ ಅಂಗಡಿ ರಜಾ ಮಾಡಿದ್ದೀವಿ ಅಂತ ಅಂದಾಗ ಅದು ಅಂಗಡಿ ಅಂತ ಮಾಡಿದ್ರೆ ಯಾವಾಗಲೂ ಓಪನ್ ಇಟ್ಕೊಂಡೇ ಇರಬೇಕು, ರಜೆಗಳು ಹಾಕಂಗಿರಲ್ಲ. ಮನೆಗಳಲ್ಲಿ ಒಂದು ಫಂಕ್ಷನ್ ಆದ್ರೂ ಇದು ಮಾಡೋಕ್ಕಾಗಲ್ಲ ಅಂತ ಅದನ್ನೆಲ್ಲ ಮುಂದೆ ಆಲೋಚನೆ ಯೋಚನೆ ಮಾಡಿ ಅಂಗಡಿನ ಕ್ಯಾನ್ಸಲ್ ಮಾಡಿದ್ವಿ. ಮಾಡಾದಮೇಲೆ ಈಗ ಅಂದ್ಕೊಂಡಿರೋದು ಏನಪ್ಪ ಅಂತಂದರೆ, ನಾನು ಮನೆಯಲ್ಲೇ ಬಿಸ್ನೆಸ್ ಮಾಡ್ತಾಯಿರೋದು. ಈ ಬಟ್ಟೆ ಕ್ಲಾತಿಂಗ್ ಬಿಸ್ನೆಸ್ ಅಂತ ನನಗೇನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ, ಅದನ್ನು ಮನೆಯಲ್ಲಿ ಬಿಸ್ನೆಸ್ಸು ಅಂದರೆ ನನ್ನ ಫ್ರೆಂಡ್ ಸರ್ಕಲ್ ಏನಿದೆ ಅವ್ರಿಗೆ ಕೂಡ ಶೇರ್ ಮಾಡೋದು. ನಾನು ಏನು ಐಟಮ್ ಹಾಕಿಸ್ತೀನಿ ಅದನ್ನೆಲ್ಲ ವಾಟ್ಸಪ್ಪೆಲ್ಲ ಇರುತ್ತೆ ಅಲ್ವಾ, ಮತ್ತು ಇನ್ಸ್ಟಾದಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂದು ಇನ್ಸ್ಟಾ ID ಕೂಡ ಇದೆ, ಇನ್ಸ್ಟಾದಲ್ಲಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮತ್ತು ಯೂಟ್ಯೂಬಲ್ಲಿ ಕೂಡ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಯಾರಿಗಾದರೂ ಇಷ್ಟ ಆಯಿತು ಅಂತಂದರೆ ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ನನ್ನ ನಂಬರ್ ಕೂಡ ಶೇರ್ ಮಾಡಿದ್ದೀನಿ. ಕೆಲವೊಂದು ರೀಲ್ಸ್ಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಇನ್ನು ಹೋಗ್ತಾ ಹೋಗ್ತಾ ವೀಡಿಯೋಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ. ಹಾಗಾಗಿ ಈ ಬಿಸ್ನೆಸ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ, ನೀವೆಲ್ಲ ಹೇಗೆ ಪ್ರೋತ್ಸಾಹ ಕೊಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇನ್ನು ಫುಡ್ಡು ನಾವು ನಾನ್ ವೆಜ್ಜು ಊಟ ಮಾಡಿದ್ವಿ ಅಂತ ಹೇಳಿದೆ ಅಲ್ವಾ, ಬಿರಿಯಾನಿ ಆರ್ಡ್ರ್ ಮಾಡಿದರು, ಮತ್ತು ತಂದೂರಿ, ಅವರೇ ನನ್ನ ಮಕ್ಕಳೇ ಏನೇನು ಬೇಕೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ರು. ಈಗ ಏನಪ್ಪ ಅಂತಂದರೆ ಹೆಣ್ಮಕ್ಳುಗಳಿಗೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು, ಈಗ ನಾನು ನನ್ನದೇ ಹೇಳ್ಬೇಕಂತಂದರೆ ನಾನು ಯೂಟ್ಯೂಬಿಗೆ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಏನೂ ಸುಮ್ಮನೆ ವೀಡಿಯೋ ಹಾಕ್ತಾಯಿದ್ದೀವಿ, ಪ್ರಯೋಜನ ಏನೂ ಆಗ್ತಾಯಿಲ್ಲ. ಬಟ್ಟು ಏನಾದರೂ ಒಂದು ಮಾಡಬೇಕು. ಸುಮ್ಮನೆ ಕೂತು ನಮ್ಮ ಏನಪ್ಪ ಅಂತಂದರೆ ಆಯುಷ್ಯೂ ಮುಗ್ದೋಗುತ್ತೆ, ಈ ಕಡೆ ಏನೂ ಮಾಡ್ದಲೇ ಹೋಗ್ತೀವಿ ಅನ್ನೋದೊಂದು. ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ನಾಲ್ಕು ಕಾಸು ಏನಾದರೂ ಸಂಪಾದನೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ನನಗೆ ಸುಮ್ಮನೆ ಕುತ್ಕೊಂಡಂತೂ ಟೈಮ್ ಪಾಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಆಲ್ಮೋಸ್ಟು ನಾನು ವ್ಲಾಗ್ಗಳಲ್ಲೆಲ್ಲ ನೋಡಿರ್ತೀರ, ನಾನು ಬಟ್ಟೆ ಕೂಡ ಸ್ಟಿಚ್ ಮಾಡ್ತೀನಿ. ಬಟ್ಟೆ ಸ್ಟಿಚ್ ಮಾಡೋದನ್ನು ನಮ್ಮ ಮನೆಯವರೇ ಬೇಡಪ್ಪ, ಬಟ್ಟೆ ಸ್ಟಿಚ್ ಮಾಡೋದು ಬೇರೆಯವರೆಲ್ಲ ಇದು ಮಾಡ್ಕೊಂಡು ಸರಿ ಹೋಗಲ್ಲ ಅಂತ ಹೇಳಿ ಅದನ್ನು ಕೂಡ ಅವರೇ ಕ್ಯಾನ್ಸಲ್ ಮಾಡಿಸಿದ್ರು. ಅದು ಬೇಡ, ವಯರ್ ಬ್ಯಾಸ್ಕೆಟ್ಗಳನ್ನಂತೂ ಎಷ್ಟು ಬ್ಯಾಸ್ಕೆಟ್ಗಳು ಹಾಕ್ಕೊಡ್ತೀನಿ, ಅದನ್ನು ಅಷ್ಟೇ, ಅದನ್ನೇನು ಯಾವತ್ತೂ ಹೇಳಿ ಯಾರಿಗೂ ಹಾಕ್ಕೊಡ್ಬೇಡ ಅಂತ ಎಲ್ಲ ಕೇಳ್ತಾರೆ. ಕೇಳಿದಾಗ ವಯರ್ ಬಾಸ್ಕೆಟ್ ಹಾಕ್ಕೊಡ್ತೀನಿ. ಈಗ ನಾನು ಭಾಳ ದಿವಸದಿಂದ ಆಸೆಪಟ್ಟು ಈ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಅಂತಿದ್ದನ್ನು ಬಟ್ಟೆನ ಹಾಕಿಸ್ಕೊಟ್ಟಿದ್ದಾರೆ. ನೋಡೋಣ ಬಿಸ್ನೆಸ್ ಹೇಗಾಗುತ್ತೆ. ಇದು ಏನಪ್ಪ ಅಂದರೆ ಆನ್ಲೈನ್ ಕೂಡ ಇರುತ್ತೆ. ಅಂದರೆ ಆನ್ಲೈನ್ ಬುಕ್ಕಿಂಗ್ ತೊಗೊಂಡ್ರೆ ಆಲ್ ಓವರ್ ಕರ್ನಾಟಕ ಆನ್ಲೈನ್ ಡೆಲಿವರಿ ಕೊಡಬೇಕು, ಬುಕ್ಕಿಂಗ್ ತೊಗೊಳ್ಬೇಕು ಅಂತ ಅಂದ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು, ಮತ್ತು ಪ್ರೋತ್ಸಾಹ ಕೂಡ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇಲ್ದಲೆ ಏನೂ ಆಗಲ್ಲ. ನೀವೆಲ್ಲ ಎಷ್ಟು ಸಪೋರ್ಟ್ ಕೊಡ್ತೀರೋ ನಾನು ಅಷ್ಟು ಖುಷಿಯಾಗಿ ಮುಂದೆ ಮುಂದೆ ಹೆಜ್ಜೆ ಇಡ್ತಾ ಹೋಗ್ತೀನಿ. ಇದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ಭಾಳ ದಿನ ಆಗಿದೆ ವಿಡಿಯೋಗಳನ್ನು ಹಾಕಿ, ಈ ಉದ್ದೇಶದಿಂದನೇ ವಿಡಿಯೋಗಳನ್ನು ಹಾಕ್ತಾಯಿಲ್ಲ. ಇನ್ನೂ ಬರ್ತಾ ಇರುತ್ತೆ ವಿಡಿಯೋಸು, ನೋಡಿ ಸಪೋರ್ಟ್ ಮಾಡಿ. ಇನ್ನು ನೋಡಿ, ಇನ್ನೆಲ್ಲ ಊಟ ಎಲ್ಲ ಆಗಿತ್ತು. ಊಟ ಎಲ್ಲ ಆದಮೇಲೆ ನಮ್ಮ ಖುಷಿನ ತಮಾಷೆ ಮಾಡ್ತಾಯಿದ್ವಿ. ಎಲ್ಲರೂ ತಿಂದಿರೋದನ್ನು ಅವಳ ಪ್ಲೇಟಿಗೆ ಹಾಕ್ಬಿಟ್ಟು ತಮಾಷೆ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ವಿ. ಬಟ್ ಸ್ಟ್ರೈನ್ ಆಗಿತ್ತು. ಅಂಗಡಿನಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಅವೆಲ್ಲ ಸೆಲೆಕ್ಷನ್ ಮಾಡೋದಕ್ಕೆ ಐಟಮ್ಗಳನ್ನು ನಿಂತು ನಿಂತು ಕಾಲುಗಳೆಲ್ಲ ನೋವಾಗಿತ್ತು. ಹಾಗಾಗಿ ನಾನು ಸ್ವಲ್ಪ ಸ್ಟ್ರೈನ್ ಆಗಿದ್ದೀನಿ. ಇನ್ನು ಮಕ್ಕಳು ತುಂಬಾ ಆ್ಯಕ್ಟಿವ್ ಆಗಿದ್ದರು. ತುಂಬ ಖುಷಿ ಖುಷಿಯಾಗೆಲ್ಲ ಊಟ ಮುಗಿಸ್ಕೊಂಡ್ವಿ. ನೋಡಿ, ಈ ರೀತಿ ತಂದೂರಿ ಕೂಡ ಆರ್ಡ್ರ್ ಮಾಡಿದರು. ಎಲ್ಲ ನಾನ್ ವೆಜ್ ಊಟ ಮಾಡ್ಕೊಂಡು ಮನೆಗೆ ಬಂದಾಗ ಆಲೇ ಆಲ್ಮೋಸ್ಟು 10:30 11 ಗಂಟೆ ಆಗಿತ್ತು. ಟೈಮು ತುಂಬಾ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ನೋಡಿ, ಇದು ನನ್ನ ಮಗಳು ರೀಲ್ಸ್ ಕೂಡ ಶೂಟ್ ಮಾಡಿ ಶೇರ್ ಮಾಡಿದ್ದಾಳೆ. ಬುಧವಾರ ದಿನಚರಿ ಈ ರೀತಿ ಇತ್ತು. ಇನ್ನು ನೈಟು ಮನೆಗೆ ಬಂದಂಥ ಐಟಮ್ಗಳನ್ನು ಜೋಡಿಸಿರೋದು ಕೂಡ ಮುಂದೆ ಮುಂದೆ ಶೇರ್ ಮಾಡಿದ್ದೀನಿ. ಇನ್ನು ಏನೇನೆಲ್ಲ ಐಟಮ್ ತಂದಿದ್ದೀನಿ ಅಂತ ನೆಕ್ಸ್ಟು ವ್ಲಾಗ್ಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾವುದು ಜೆಂಟ್ಸ್ ಐಟಮ್ ಏನೂ ಹಾಕ್ಸಿಲ್ಲ ನಾನು, ಬರೀ ಲೇಡೀಸ್ ಮಾತ್ರ. ಲೇಡೀಸ್ಗೆ ಏನು ಸ್ಯಾರಿಗಳು ಕೂಡ ಹಾಕಿಸ್ಬೇಕು ಅಂತ ಆಸೆ ಇದೆ, ನೋಡೋಣ ಮುಂದೆ. ಸ್ವಲ್ಪ ಹೆಣ್ಮಕ್ಳುಗಳು ಹಬ್ಬಗಳು ಯಾವುದಕ್ಕೆ ಜಾಸ್ತಿ ಸ್ಯಾರಿಗಳನ್ನ ಲೈಕ್ ಮಾಡ್ತಾರೆ ಆ ಟೈಮಲ್ಲಿ ಹಾಕ್ಸೋಣ ಅನ್ನೋದು ನನ್ನ ಉದ್ದೇಶ ಆಗಿದೆ. ಇವಾಗ ಸ್ಯಾರಿ ಹಾಕ್ಸಿದ್ರೆ ಅಷ್ಟು ಈಗೇನು ಹಬ್ಬ ಹರಿದಿನಗಳಿಲ್ಲ ಅಲ್ವಾ, ಹಾಗಾಗಿ ಮುಂದೆ ಹೋಗ್ತಾ ಸ್ಯಾರಿಗಳನ್ನು ಕೂಡ ತರಬೇಕು. ವೆರೈಟಿ ವೆರೈಟಿ ಸ್ಯಾರಿಗಳನ್ನು ನಮ್ಮ ಏನಿದೆ ನನ್ನ ಫ್ರೆಂಡ್ ಸರ್ಕಲ್ಗಾಗ್ಬೋದು, ಇನ್ನು ನೀವು ನನ್ನ ವೀಡಿಯೋ ನೋಡ್ತಿರೋರ್ಗಾಗ್ಬೋದು, ಯಾರಾದರೂ ಇನ್ ಕೇಸ್ ಬೇಕಂದರೆ ಬುಕ್ ಮಾಡ್ಕೊಳ್ಳೋರಿಗೆ ತುಂಬ ಕ್ವಾಲಿಟಿ ಇರೋಂಥ ಬಟ್ಟೆಗಳನ್ನು ಕೊಡಬೇಕು ಅಂತ ತುಂಬಾ ಆಸೆ ಇದೆ. ನೋಡಿ, ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. 10:30 11 ಗಂಟೆ ಆಗಿತ್ತು. ಇನ್ನು ಹಂಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ನೋಡಿ, ಬ್ಯಾಗ್ಗಳು ಇದೆಲ್ಲ ಡ್ರೆಸ್ಸಸ್ಗಳಿದೆ. 3 ಪೀಸ್ ಸೆಟ್ಟು ಈ ಏನು ಬರುತ್ತೆ 3 ಪೀಸ್ ಸೆಟ್ಟು ಮತ್ತು ಕ್ವಾಟ್ ಸೆಟ್ ಬರುತ್ತಲ್ಲ ಅದು, ಮತ್ತು ಲೆಗ್ಗಿನ್ಸ್ಗಳು, ಇನ್ನರ್ ವೇರ್ಸ್ಗಳು ಕೂಡ ಹಾಕ್ಸಿದ್ದೀನಿ. ಇನ್ನು ಪ್ಲಾಜೋ ಪ್ಯಾಂಟ್ಗಳು ಇದನ್ನೆಲ್ಲ ಹಾಕ್ಸ್ಕೊಂಡು ಬಂದಿದ್ದೀನಿ. ಇನ್ನೂ ತುಂಬ ಐಟಮ್ ಬರೋದಿದೆ. ಇಷ್ಟು ಐಟಮಿಗೆ ನಾನು 1.30 ಆಗಿದೆ, ಅಂದರೆ 1,30,000 ಐಟಮ್ನ ಹಾಕಿಸ್ಕೊಂಡು ಬಂದಿದ್ದೀನಿ. ನೋಡಿ, ಅದನ್ನೆಲ್ಲ ಫುಲ್ಲು ಲೆಕ್ಕ ಬರೆದು ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಏನೇನು ಐಟಮು ಈಗ ಕೊಟ್ಟಿರ್ತಾರಲ್ವ ಅದನ್ನೆಲ್ಲ ನೋಡ್ಕೊಳ್ಬೇಕು. ಇದು ಏನು ಈಸಿ ಇಲ್ಲ ಕೆಲಸ, ಇದು ತುಂಬಾ ಕಷ್ಟನೇ ಇದೆ. ಕಷ್ಟ ಅಂತಂದರೆ ನಾನು ತುಂಬಾ ನನಗೆ ಏನೇ ಕಷ್ಟ ಕೆಲಸ ಆದ್ರೂ ಇಷ್ಟಪಟ್ಟು ಮಾಡೋದಕ್ಕೆ ತುಂಬ ಆಸೆ ಪಡ್ತೀನಿ. ನೋಡಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಇನ್ನೂ ಸ್ವಲ್ಪ ಬ್ಯುಸಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಸುಮ್ಮನೆ ಕಾಲ ಕಳ್ಕೊಂಡು ಇರೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಏನಾದರೂ ಕಷ್ಟಪಟ್ಟು ಮಾಡಬೇಕು. ನಾವೇನೇ ಕಷ್ಟಪಟ್ಟರು ಈಗ ಒಂದು ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಥರ ಶ್ರಮ ಇಲ್ಲದೆ ಇರೋ ಅಂಥ ಜೀವನ ಬೇಡ ಅಂತ ಅನಿಸುತ್ತೆ. ಅಂದರೆ ಖುಷಿಯಾಗಿರೋ ಅಂದರೆ ಜಾಲಿಯಾಗಿ ಓಡಾಡೋದು ಈ ಥರದ್ದೆಲ್ಲ ಇದ್ದೇ ಇರುತ್ತೆ. ಅದೆಲ್ಲ ನಾನು ಏನು ಇಲ್ಲ ಅಂತ ಹೇಳಲ್ಲ. ಅದನ್ನು ಕೂಡ ಮಾಡಿಕೊಂಡು ಇದು ಕೂಡ ನಾನು ಆಲ್ ಇನ್ ಒನ್ ಥರ ಮಾಡ್ಕೊಂಡಿದ್ದೀನಿ. 2 in 1, ಇದು 2 in 1 option ಥರನೇ ಈ ಏನು ಕ್ಲಾತಿಂಗ್ ಬಿಸ್ನೆಸ್ ಇದೆ, ಇದು 2 in 1 option ಥರನೇ ಮಾಡ್ಕೊಂಡಿದ್ದೀನಿ. ಹೇಗಪ್ಪ ಅಂತಂದರೆ ಆನ್ಲೈನ್ ಕೂಡ ಬುಕ್ಕಿಂಗ್ ತಗೊಂಡು ಅದನ್ನು ನಾನು ಕೊರಿಯರ್ ಮುಖಾಂತರ ಕಳಿಸ್ಕೊಡೋದು, ಅದರಲ್ಲಿ ಕೂಡ ಅದನ್ನು ಕೂಡ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಮನೆ ಹತ್ರ ನನ್ನ ಫ್ರೆಂಡ್ ಸರ್ಕಲ್ ಯಾರೇ ಬಂದರೂ, ನನಗೇನು ಈಗ ಫ್ರೆಂಡ್ಸ್ ಇದ್ದಾರೆ ವಾಟ್ಸಪ್ಪಲ್ಲಿ, ನಮ್ಮ ಮನೆ ಸುತ್ತಮುತ್ತ ಇರೋವಂಥವರಿಗೆಲ್ಲ ಯಾರೇ ಬಂದ್ರೂ ಬಟ್ಟೆಗಳನ್ನು ಕ್ಲಾತ್ನ ಕೊಟ್ಬಿಟ್ಟು ತೋರಿಸ್ಬೇಕು, ಅವರಿಗೆಲ್ಲ ಕೊಡಬೇಕು, ವೆರೈಟಿ ವೆರೈಟಿ ಐಟಮ್ ಹಾಕಿಸ್ಬೇಕು ಅಂತ ತುಂಬಾ ಆಸೆ ಇದೆ. ಮಾಡ್ತೀನಿ ನೋಡಿ ನೀವು ಕೂಡ ವ್ಲಾಗ್ಗಳಲ್ಲಿ. ನಿಮಗೂ ಯಾರಿಗಾದ್ರೂ ಇನ್ ಕೇಸ್ ಬೇಕಾದರೆ ಬುಕ್ ಮಾಡ್ಕೊಳ್ಳಿ. ಇನ್ನು ಬಂದು ನೋಡಿ, ಇದು ಶುಕ್ರವಾರ. ಅಂದರೆ ಏನಾಯ್ತಂದರೆ ಬುಧವಾರ ಹೋಗಿದ್ವಿ ನಾವು, ಗುರುವಾರ ಎಲ್ಲ ಐಟಮ್ಗಳು ಸ್ವಲ್ಪ ಇನ್ನೂ ಸ್ವಲ್ಪ ಬಂತು, ಅದ್ರ ಜೊತೆ ಏನು ಬ್ಯಾಗ್ಗಳಿದೆ ಅದು. ಇನ್ನು ಶುಕ್ರವಾರ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ನೋಡಿ ಈ ರೀತಿಯಾಗೆಲ್ಲ ನೀಟಾಗಿ ಜೋಡಿಸ್ಕೊಂಡ್ವಿ. ಜೋಡಿಸ್ಕೊಂಡು ಶುಕ್ರವಾರ ಪೂಜೆ ಮಾಡಿರೋ ಅಂಥದ್ದು ಇದು. ಶುಕ್ರವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರದ್ದು ಕಂಟಿನ್ಯೂಯಸ್ಸಲ್ಲಿ 3 ಡೇಸ್ದು ವಿಡಿಯೋ ಶೂಟ್ ತೊಗೊಂಡಿರೋ ಅಂಥದ್ದು. ನೋಡಿ ಇದೆಲ್ಲ ಡ್ರೆಸ್ಗಳು ಈ ರೀತಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಹಾಲಲ್ಲೇ. ನೋಡಬೇಕು ಮುಂದೆ ಮುಂದೆ ಹೋಗ್ತಾ ರ್ಯಾಕ್ಗಳನ್ನು ಕೂಡ ತರಿಸೋಣ, ನನ್ನ ಕೆನಾಪಿನಲ್ಲಿ ಜಾಗ ಇದೆ ಅಲ್ಲಿ ರ್ಯಾಕಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತಿಂಡಿಗೆ ಬಂದು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಪೂಜೆಗೆ ಸಜ್ಜಿಗೆ ಎಲ್ಲ ಮಾಡ್ಕೊಂಡಿರಲಿಲ್ಲ, ಅದನ್ನು ಮಾಡಬೇಕಿತ್ತು. ಉಪ್ಪಿಟ್ಟು ಕೇಸರಿ ಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಇದನ್ನೆಲ್ಲ ನಿಜವಾಗ್ಲೂ ಹೆಣ್ಮಕ್ಳು ಎಷ್ಟು ಎಲ್ಪ್ ಮಾಡ್ತಾರೆ ಮನೆಯಲ್ಲಿ ಕೆಲಸಕ್ಕೆ ಅಂತಂದರೆ, ಅದರಲ್ಲೂ ನನ್ನ ಮಕ್ಕಳು ತುಂಬಾ ಎಲ್ಪ್ ಮಾಡ್ತಾರೆ. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಕಳಸ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ನನ್ನ ಮಕ್ಕಳು ಈರುಳ್ಳಿನ ಕಟ್ ಮಾಡಿಟ್ಟಿದ್ರು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ನೀಟಾಗಿ ಕಟ್ ಮಾಡಿಟ್ಟು ಇನ್ನು ನೋಡಿ ಈ ರೀತಿ ಎಲ್ಲ ಒಂದೊಂದೇ ಒಂದೊಂದೇ ಎಲ್ಪ್ ಮಾಡಿಕೊಡ್ತಾಯಿದ್ರು. ತುಂಬಾ ಎಲ್ಪ್ ಮಾಡಿಕೊಡ್ತಾರೆ ನನ್ನ ಮಕ್ಕಳಂತೂ, ನನಗೆ ತುಂಬ ಖುಷಿಯಾಗುತ್ತೆ. ಇನ್ನು ನಾನು ಪೂಜೆಗೆ ರೆಡಿ ಮಾಡಿಬಿಟ್ಟು ಸಜ್ಜಿಗೆನ ಪ್ರಿಪ್ರೇಷನ್ ಮಾಡ್ಕೊಂಡೆ. ಎಡೆಗೆ ಸಜ್ಜಿಗೆ ಬೇಕಾಗಿತ್ತು. ಇನ್ನು ಕೇಸರಿ ಭಾತೆಲ್ಲ ಅದು ಜಾಸ್ತಿ ಕ್ವಾಂಟಿಟಿ ಮಾಡಬೇಕಾಗಿತ್ತು. ಹಾಗಾಗಿ ಸಿಂಪಲ್ಲಾಗಿ ಸ್ವಲ್ಪ ಒಳಗಡೆ ದೇವ್ರ ಮನೆಗೂ ಮತ್ತು ಆಚೆಗಡೆ ನಾನು ಏನು ಕಳಸ ಉಡಿ ಲಕ್ಷ್ಮಿ ಕೂರಿಸಿದ್ದೆ ಅದಕ್ಕೂ ಕೂಡ ಸಜ್ಜಿಗೆನ ಪ್ರಿಪ್ರೇಷನ್ ಮಾಡ್ಕೊಂಡೆ. ನೋಡಿ ಅದನ್ನು ನೀಟಾಗಿ ಒಂದೊಂದು ಬೌಲ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ ಸಜ್ಜಿಗೆನ.
ನನಗಂತೂ ತುಂಬಾ ಖುಷಿಯಾಗಿದೆ, ನನ್ನ ಆಸೆ ಈಡೇರಿತು ಅಂತ. ನೋಡಬೇಕು ಬಿಸ್ನೆಸ್ ಹೆಂಗಾಗುತ್ತೆ, ಖಂಡಿತ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇಟ್ಟಿದ್ದೀನಿ ಆ ಭಗವಂತನ ಮೇಲೆ. ಭಗವಂತ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿದ್ದೀನಿ. ಭಗವಂತ ಕೈ ಬಿಡ್ದಿದ್ರಲ್ಲೇ ನಡೆಸಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ತುಂಬಾ ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಇನ್ನು ನೋಡಿ ದೀಪ ಕೂಡ ಎಲ್ಲ ಹಚ್ಚಿ ಪೂಜೆಗೆ ಇನ್ನೇನು ರೆಡಿ ಮಾಡ್ಕೊಂಡೆ, ರೆಡಿ ಪೂಜೆ ಆಗೋಗುತ್ತೆ ನೋಡಿ. ಈ ರೀತಿ ಸಿಂಪಲ್ಲಾಗಿ ಒಂದು ಕಳಸ ಉಡ್ಬಿಟ್ಟು ಅದಕ್ಕೆ ಹೂವುಗಳೆಲ್ಲ ಹಾಕಿ ಒಂದು ಬ್ಲೌಸ್ ಪೀಸ್ ಹಾಕಿದ್ದೆ, ಸ್ಯಾರಿ ಏನು ಹಾಕಿರಲಿಲ್ಲ. ಬ್ಲೌಸ್ ಪೀಸ್ ಹಾಕಿ ಎಲ್ಲ ಪೂಜೆಗೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹಣ್ಣುಗಳೆಲ್ಲ ಇಟ್ಕೊಂಡು ಸಜ್ಜಿಗೆ ತಗೊಂಬಂದು ಇಡ್ತಾ ಇದ್ದೀನಿ ಇವಾಗ. ಬೆಳಗ್ಗೆ ಹಂಗೂ ಶುಕ್ರವಾರ 4 ಗಂಟೆಗೆಲ್ಲ ಎದ್ದಿದ್ದೆ, ಆದರೂ ಕೆಲಸಗಳೇ ಆಗಲಿಲ್ಲ. ಸ್ವಲ್ಪ ಅಂದರೆ ಈ ದೇವ್ರದ್ದು ಮನೆಯದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ ನೋಡಿ. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ಈ ಮೋಡದ ವಾತಾವರಣಕ್ಕೆ ಬಿಸಿನೀರೇ ಬರ್ತಾ ಇಲ್ಲ ಸೋಲಾರ್ಗಳಲ್ಲಿ, ಹಾಗಾಗಿ ಸ್ನಾನ ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತೆ. ಇನ್ನು ನೋಡಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪೂಜೆ ಕೂಡ ಮಾಡಿದ್ವಿ. ತುಂಬ ಜನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ, ತುಂಬ ಜನ ಫ್ರೆಂಡ್ಸ್ಗಳು ಕೂಡ ಬಂದಿದ್ದರು. ಮತ್ತು ಅವ್ರದ್ದೇನು ನಾನು ವೀಡಿಯೋ ಶೂಟ್ ತಗೊಳಕ್ಕಾಗಿಲ್ಲ, ಯಾಕಂದರೆ ಬಂದವರಿಗೆ ಬಟ್ಟೆಗಳೆಲ್ಲ ತೋರಿಸ್ಬೇಕಿತ್ತು. ಹಾಗಾಗಿ ನಾನೇನು ವೀಡಿಯೋಗಳನ್ನು ತಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ಇನ್ನು ನೋಡಿ ಕಾಯಿ ಎಲ್ಲ ಒಡೆದು ನೈವೇದ್ಯ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಬೇಕು ಅನ್ನೋದೇ ಇದ್ದಿದ್ದು, ಬಟ್ ಟೈಮು ಏನಾಯಿತು ಅಂತಂದರೆ 9 ಗಂಟೆ ಒಳಗಡೆ ಪೂಜೆ ಮಾಡಿ ಕಳಸ ಎಲ್ಲ ಇದು ಮಾಡ್ಕೊಳ್ಳಿ ಅಂತ ಹೇಳಿದರು. ಇದರಲ್ಲಿ ಸ್ವಲ್ಪ ಎಲ್ಪಿಗೆ ನಮ್ಮ ಅಕ್ಕವರು ಬರ್ತಾರೆ, ಅದೇ ಓರ್ಗಿತ್ತಿ ಇದ್ದಾರಲ್ವ ಅವರೆಲ್ಲ ಬರ್ತೀನಿ ಅಂತ ಹೇಳಿದರು. ಬಟ್ ನಮ್ಮ ಚಿಕ್ಕ ನಾದಿನಿಯವರಿಗೆ ಹುಷಾರಿರಲಿಲ್ಲ, ಅವ್ರನ್ನ ಹಾಸ್ಪಿಟ್ಲಲ್ಲಿ ಟೈಫಾಯ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮಗೆ ಗೊತ್ತೇ ಇಲ್ಲ, ಅದೇ ನಾನು ಪೂಜೆ ಇಟ್ಕೊಂಡಿದ್ದೆ ಅಂತ ಅವ್ರು ಯಾರೂ ನಮ್ಗೆ ಹೇಳೇ ಇಲ್ಲ. ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ನೈಟೆಲ್ಲ ಬಾಟ್ಲು ಹಾಕಿದ್ರಂತೆ, ಎಲ್ಲ ಹಾಸ್ಪಿಟ್ಲ್ ಹತ್ರ ಹೋಗಿರೋದ್ರಿಂದ ಯಾರೂ ಬರಲಿಲ್ಲ ಬೆಳಗ್ಗೆ. ಆಮೇಲೆ ಬಂದರು ಪೂಜೆ ಎಲ್ಲ ಆದಮೇಲೆ. ಆದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಕೊಂಡು ಅವ್ರಿಗೂ ಸೇರಿಸಿ ಎಲ್ಲರಿಗೂ ತಿಂಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಪೂಜೆ ಕೂಡ ಮನೆಯದೆಲ್ಲ ಮಾಡಿ ರೆಡಿ ಮಾಡಿದೆ. ಪೂಜೆ ಚೆನ್ನಾಗಾಯಿತು. ಆಮೇಲೆ ಎಲ್ಲರೂ ಬಂದರು ಪೂಜೆ ಟೈಮಿಗೆ. ನೋಡಿ ನೈವೇದ್ಯ ಮಾಡ್ತಾಯಿದ್ದೀನಿ.
9 ಗಂಟೆ ಒಳಗಡೆ ಪೂಜೆ ಮಾಡಿ ಮುಗಿಸ್ಬಿಡ್ಬೇಕಂತ ಹೇಳಿದರು. ನೋಡಿ, ಹಂಗೂ 8:45 ಆಗೋಯ್ತು. ಅದು ಏನಾಯ್ತು ಅಂದರೆ, ನಾನು ಪೂಜೆಗೆ ರೆಡಿ ಮಾಡಿಬಿಟ್ಟು ಟೈಮ್ ಇದೆ ಟೈಮ್ ಇದೆ ಅಂದ್ಕೊಂಡು ತಿಂಡಿ ಪ್ರಿಪ್ರೇಷನ್ಗೆ ಹೋಗ್ಬಿಟ್ಟೆ. ಎಲ್ಲರೂ ಹೊಟ್ಟೆ ಹಸಿತೈತೆ ಅಂತಿದ್ರು. ಹಾಗಾಗಿ ತಿಂಡಿ ಪ್ರಿಪ್ರೇಷನಿಗೆ ಹೋದೆ ಅಲ್ವಾ, ಸ್ವಲ್ಪ ಟೈಮ್ ಹಿಡಿದ್ಬಿಡ್ತು ತಿಂಡಿ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ. ನೋಡಿ, ಪೂಜೆ ಎಲ್ಲ ಆದಮೇಲೆ ಈ ಥರ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದಾಳೆ ನನ್ನ ಮಗಳು, ಬಟ್ಟೆಗಳು ಜೋಡಿಸಿರೋದು ಎಲ್ಲ. ಇದನ್ನು ಕೂಡ ನಾನು ಏನೂ ವೀಡಿಯೋ ತಗೊಳಕ್ಕಾಗಿಲ್ಲ, ಎಲ್ಲ ಅವರಿಗೆ ಹೇಳಿದ್ದೆ ಸ್ವಲ್ಪ ಸ್ವಲ್ಪ ವೀಡಿಯೋ ತಗೊಳ್ರಪ್ಪ, ಲಾಂಗ್ ವೀಡಿಯೋ ಶೇರ್ ಮಾಡ್ಬೇಕು ನಾನು ಯೂಟ್ಯೂಬ್ಗೆ ಅಂತ. ಹಾಗಾಗಿ ನನ್ನ ಮಗಳು ದೊಡ್ಡೋಳೇನೆ ಎಲ್ಲ ವೀಡಿಯೋ ತಗೊಂಡಿದ್ದಾಳೆ. ನೋಡಿ, ಇದೆಲ್ಲ ಡ್ರೆಸ್ಸಸ್ಗಳನ್ನೆಲ್ಲ ನೀಟಾಗಿ ಪ್ಯಾಕಿಂಗ್ ಮಾಡಿ ಜೋಡಿಸ್ಕೊಂಡಿದ್ದೀವಿ. ಇನ್ನು ಬಂದವರಿಗೆಲ್ಲ ತೋರಿಸ್ಬೇಕು. ಅದು ನಿಮಗೆಲ್ಲ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ಡ್ರೆಸ್ಸಸ್ಗಳು ಯಾವುದಾದ್ರೂ ಬೇಕಂದರೆ ನಾನು ರೀಲ್ಸ್ಗಳಲ್ಲಿ ಕೂಡ ಶೇರ್ ಮಾಡ್ತಿರ್ತೀನಿ, ಲಾಂಗ್ ವೀಡಿಯೋಗಳಲ್ಲಿ ಕೂಡ ಹಾಕ್ತಾ ಇರ್ತೀನಿ. ನೀವು ಬೇಕಿದ್ದರೆ ನನ್ನ ನಂಬರ್ ತಗೊಂಡು ವಾಟ್ಸಪ್ಪಲ್ಲಿ ಕೇಳ್ಬೋದು, ನನ್ನ ಫೋಟೋಸ್ಗಳನ್ನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇದೆಲ್ಲ ಕ್ವಾಟ್ ಸೆಟ್ ಅಂತ ಹೇಳ್ತಾರಲ್ವ, ಇವಾಗ ಟ್ರೆಂಡಲ್ಲಿರೋವಂಥ ಡ್ರೆಸ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ರೀಲ್ಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ, ನೋಡಿ ಅದರಲ್ಲಿ ಯಾವ್ಯಾವ ಥರ ಇದೆ ಅಂತ ನೋಡಿ, ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ ನಿಜವಾಗ್ಲೂ. ಇನ್ನು ಲೆಗಿನ್ಸ್ಗಳು ಕೂಡ ಎಲ್ಲ ಸೈಜಲ್ಲೂ ಸಿಗುತ್ತೆ. ಲೆಗಿನ್ಸ್ಗಳು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನೋಡಿ, ಪೂಜೆ ಎಲ್ಲ ಈ ರೀತಿ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ ಕೂಡ ಹೋಗಿದ್ದೆ. ಅದು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನಮ್ಮ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿಗೆ. ಅದನ್ನು ಕೂಡ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಇನ್ನೂ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ, ಈ ರೀತಿ ಇವೆಲ್ಲ ಪ್ಲಾಜೋ ಪ್ಯಾಂಟ್ಗಳು, ಪ್ಲಾಜೋ ಮತ್ತು ಸ್ಟ್ರೈಟ್ ಪ್ಯಾಂಟ್ಗಳೆಲ್ಲ ಬರುತ್ತಲ್ಲ, ನೈಟಿಗಳು ಕೂಡ ಎಲ್ಲ ಶೇರ್ ಮಾಡಿದ್ದೀವಿ. ಇನ್ನು ನೋಡಿ, ಇದು ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ಬಿಲ್ಪತ್ರೆ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬಾ ಖುಷಿಯಾಯಿತು. ಇನ್ನು ಅಲ್ಲಿಂದ ಬಂದು ನಾನು ಇದು ಏನು ಹೇಳ್ತಾರೆ, ಏನೋ ಹೇಳ್ತಾರೆ, ಅದು ಸರಿಯಾಗಿ ಜ್ಞಾಪಕಕ್ಕೆ ಬರ್ತಿಲ್ಲ. ಈಗ ಅಮೌಂಟೆಲ್ಲ ಬಂದಿದ್ದೆಲ್ಲ ಸ್ಟೋರ್ ಮಾಡಲಿಕ್ಕೆ ಒಂದು ಬಾಕ್ಸ್ ಟೈಪ್ ಇಟ್ಕೊಂಡು ಅದನ್ನು ಕೂಡ ಪೂಜೆ ಮಾಡಿ ನನಗೆ ಅಂಗಡಿನಲ್ಲಿ ನೋಡಿ ಅವರು ಇರ್ತಾರಲ್ವ ಓನರ್ ಅಂಗಡಿಯವರು, ಅವರು ಈ ಅಮೌಂಟನ್ನ ಇಟ್ಟು ಗಲ್ಲಕ್ಕೆ ಹಾಕಿ, ಸಾರಿ ನೋಡಿ ಗಲ್ಲ ಇವಾಗ ಜ್ಞಾಪಕಕ್ಕೆ ಬಂತು, ಗಲ್ಲದೊಳಗೆ ಹಾಕಿ ಅಂತ ಹೇಳಿದರು. ಅದನ್ನು ಅದರೊಳಗೆ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ನಾನು ಕಳಸ ಹೂಡಿದ್ನಲ್ವ ಅಲ್ಲಿಗೆ ಇಟ್ಕೊಂಡೆ. ಇನ್ನು ನೋಡಿ ಕುಂಕುಮಕ್ಕೆಲ್ಲ ನನ್ನ ಫ್ರೆಂಡ್ ಸರ್ಕಲೆಲ್ಲ ಬಂದಿರಲ್ಲ, ಅವರಿಗೆ ಸ್ವೀಟು ಅರಿಶಿನ ಕುಂಕುಮಕ್ಕೆಲ್ಲ ಈ ರೀತಿ ನನ್ನ ಮಗಳು ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿದ್ಲು. ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ ನಾನಂತೂ ಅವತ್ತು.
ನೋಡಿ, ಇನ್ನು ಅಕ್ಕವ್ರು ಬಂದಿದ್ದರು, ನಮ್ಮ ದೊಡ್ಡಕ್ಕ ಇದ್ದಾರಲ್ಲ ಅವರು, ಅವ್ರ ಮಕ್ಕಳು ಅವರಿಬ್ಬರೂ ಫಸ್ಟು ಅವರೇ ಬಂದಿದ್ದು. ಅವರು ಕೂಡ ಬಂದು ನೋಡಿ ಚೆನ್ನಾಗಿ ಜೋಡಿಸ್ಕೊಂಡಿದ್ದೀಯಾ, ಐಟಮ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಬಂದಿದ್ದೀವಲ್ವ ಫಸ್ಟ್ ಟೈಮು ಬೋಣಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೆಲವೊಂದು ಡ್ರೆಸ್ಸಸ್ಗಳನ್ನು ಇಷ್ಟಪಟ್ಟು ತಗೊಂಡೋದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಆಲ್ಮೋಸ್ಟು ನನ್ನ ದೇವರಣೆ ನಿಜ ನನಗೆ ನಂಬೋಕ್ಕಾಗಲಿಲ್ಲ. ಬಂದಿದ್ದಂಥ ಫ್ರೆಂಡ್ಸ್ಗಳು ಆಗಲಿ, ನಾನು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ದೆ ಅವರೆಲ್ಲ ಬಂದವರೆಲ್ಲ ಹಾಗೆ ಹೋಗಬಾರ್ದು, ಫಸ್ಟ್ನೇ ದಿನ ಬೋಣಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಡ್ರೆಸ್ಸಸ್ಗಳನ್ನೆಲ್ಲ ತುಂಬ ಇಷ್ಟಪಟ್ಟು ತಗೊಂಡೋದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ನಿಜ ನಮ್ಮನೆಯವ್ರು ಆಡ್ಕೊಂಡು ನಗಾಡ್ತಿದ್ರು, ಕುಂಕುಮಕ್ಕೆ ಅಂತ ಕರೆದ್ಬಿಟ್ಟು ಅವ್ರ ಹತ್ರ ಎಲ್ಲ ಬೋಣಿಗೆ ಮಾಡಿಸ್ಕೊಂಡು ಕಳಿಸಿದ್ಯಾ ಅಂತ. ನೋಡಿ, ಈ ರೀತಿ ಇತ್ತು. ಇನ್ನು ಸಂಜೆ ಇದು ನೈಟು, ಅದೇ ದೃಷ್ಟಿ ತೆಗೆದು ದೇವರಿಗೆ ಲಕ್ಷ್ಮಿ ಬೆಳಗ್ಗೆಯಿಂದ ಕೂರಿಸಿದೆ ಅಲ್ವಾ, ಅದಕ್ಕೆ ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿ ತೆಗಿತಾ ಇದ್ದೀನಿ. ದೃಷ್ಟಿ ತೆಗೆದು ಆಚೆಗಡೆ ಗಿಡದ ಬುಡಕ್ಕೆ ಹಾಕಿ ಕಳಸನ ಸ್ವಲ್ಪ ಸಡ್ಲಿಸೋಣ ಅಂತೇಳಿ. ಇದು ಅಲ್ಲೇ ಟೈಮು 9, 9:30 10 ಗಂಟೆ ಆಗಿತ್ತು. ಆವಾಗ ದೃಷ್ಟಿ ತೆಗೆದಾಕ್ತಾಯಿದ್ದೀನಿ. ಈಗ ಈ ರೀತಿ ಇತ್ತು. ನನ್ನ ಬಿಸ್ನೆಸ್ ಪರ್ಪೋಸಿಗೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆ ತುಂಬಾ ಬೇಕು. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತೀರಾ, ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬ ಅಂದರೆ ತುಂಬಾ ಮುಖ್ಯ. ನನ್ನ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ. ಮುಂದೆ ಹಾಕೋಂಥ ರೀಲ್ಸ್ಗಳಲ್ಲಿ ನಿಮಗೆ ಯಾವುದಾದ್ರೂ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಬುಕ್ ಮಾಡ್ಕೊಳ್ಳಿ. ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇನ್ ಕೇಸ್ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ನನಗೆ ಕಮೆಂಟ್ ಹಾಕಿದ್ರೆ ನಾನು ಖಂಡಿತ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡ್ತೀನಿ. ನಿಮಗೆ ಫೋಟೋಸ್ ಕೂಡ ಶೇರ್ ಮಾಡ್ತೀನಿ. ಚಾಯ್ಸು ನಿಮ್ಮ ಸೈಜಸ್ ಏನು ಬೇಕು ಅನ್ನೋದನ್ನೆಲ್ಲ ನೀವು ಹೇಳಿದ್ರೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಫೋಟೋಗಳನ್ನಾಗಲಿ ಏನೇ ಒಂದಾದರೂ ರೆಸ್ಪಾನ್ಸ್ ಮಾಡ್ತೀನಿ. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ಲರಿಗೂ. ಹೀಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. ಮುಂದೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye ಎಲ್ಲರಿಗೂ.